ನಮಸ್ಕಾರ ವೀಕ್ಷಕರೇ, ಮೀಡಿಯಾ ಹಂಟರ್ಗೆ ಸ್ವಾಗತ. ಪ್ರತಿ ಶಿವನ ದೇವಸ್ಥಾನದಲ್ಲೂ ನಂದಿಯ ಮೂರ್ತಿ ಇದ್ದೇ ಇರತ್ತೆ. ರಾಮನಿದ್ದಲ್ಲಿ ಹನುಮನಿರೋದು ಹೇಗೋ ಅದೇ ರೀತಿ ಶಿವ ಇದ್ದಲ್ಲಿ ನಂದಿ ಇದ್ದೇ ಇರ್ತಾನೆ. ಹಾಗಾದ್ರೆ ನಂದಿ ಯಾರು, ಈತ ಶಿವನ ವಾಹನವಾಗಿದ್ದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಯೋಣ ಬನ್ನಿ. ಶಿಲದ ಮಹರ್ಷಿ ಅನ್ನೋರ್ಗೆ ಮಕ್ಕಳಿರೋದಿಲ್ಲ. ಹಾಗಾಗಿ ಅವರು ಶಿವನ ಕುರಿತು ಘೋರ ತಪಸ್ಸನ್ನ ಮಾಡ್ತಾರೆ. ಮಹರ್ಷಿಯ ತಪಸ್ಸಿಗೆ ಮೆಚ್ಚಿದ ಶಿವ ಪ್ರತ್ಯಕ್ಷನಾಗಿ ಏನ್ ವರ ಬೇಕು ಕೇಳು ಅಂತಾರೆ. ಅದಕ್ಕೆ ಶಿಲದ ಮಹರ್ಷಿ ನನಗೆ ಸಂತಾನ ಭಾಗ್ಯ ಕರುಣಿಸು ಅಂತ ಬೇಡ್ತಾನೆ. ತಥಾಸ್ತು ಎಂದು ಶಿವ ಮಾಯವಾಗ್ತಾನೆ. ಶಿಲಾದ ಮಹರ್ಷಿಗೆ ಗಂಡು ಸಂತಾನ ಪ್ರಾಪ್ತಿಯಾಗತ್ತೆ. ಅದಕ್ಕೆ ನಂದಿ ಅಂತ ಹೆಸರಿಡಲಾಗತ್ತೆ. ಮುದ್ದು ಮುದ್ದಾದ ನಂದಿ ಎಲ್ಲರಿಗೂ ಪ್ರೀತಿ ಪಾತ್ರನಾಗಿರ್ತಾನೆ. ಒಮ್ಮೆ ಶಿಲದ ಮಹರ್ಷಿಗಳ ಕುಟೀರಕ್ಕೆ ಇಬ್ಬರು ಸಂತರು ಬರ್ತಾರೆ. ಆ ಸಂತರಿಗೆ ಶಿಲದ ಮಹರ್ಷಿಗಳು ಊಟೋಪಚಾರ ಮಾಡ್ತಾರೆ. ಸಂತರು ಹೊರಡುವಾಗ ಮಹರ್ಷಿಗಳು ಅವರ ಕಾಲಿಗೆ ಬೀಳ್ತಾರೆ. ಆಗ ಸಂತರು ದೀರ್ಘಾಯುಷ್ಮಾನುಭವ ಅಂತ ಆಶೀರ್ವಾದಿಸ್ತಾರೆ. ಆದ್ರೆ ನಂದಿ ಸಂತರ ಕಾಲಿಗೆ ಬಿದ್ದಾಗ ಅವರು ಆಶೀರ್ವಾದಿಸೋದಿಲ್ಲ. ಆಗ ಮಹರ್ಷಿಗಳು ಏಕೆ ನನ್ನ ಮಗನಿಗೆ ನೀವು ಆಶೀರ್ವಾದ ಮಾಡ್ತಾ ಇಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಸಂತರು ಆತ ಅಲ್ಪಾಯುಷಿ ಎಂಬ ಸತ್ಯವನ್ನ ಹೇಳ್ತಾರೆ. ಆಗ ನಂದಿ ಅಲ್ಪಾಯುಷಿ ಎಂಬ ಸತ್ಯ ಮಹರ್ಷಿಗಳಿಗೆ ತಿಳಿಯುತ್ತೆ. ಕೆಲ ದಿನಗಳ ನಂತರ ನಂದಿಗೂ ಕೂಡ ಈ ವಿಷಯ ತಿಳಿಯುತ್ತೆ. ಆಗ ನಂದಿ ಶಿವನನ್ನ ಕುರಿತು ತಪಸ್ಸು ಮಾಡ್ತಾನೆ. ಪ್ರತ್ಯಕ್ಷನಾದ ಶಿವನ ಮುಂದೆ ನನಗೆ ದೀರ್ಘಾಯುಷ್ಯ ಕೊಡು ಅಂತ ಕೇಳೋದನ್ನ ಬಿಟ್ಟು ನಾನು ಸದಾ ನಿನ್ನ ಜೊತೆ ಇರುವಂತೆ ದಯೆ ಕರುಣಿಸು ಅಂತ ಕೇಳ್ತಾರೆ. ಅದಕ್ಕೆ ಶಿವ ತಥಾಸ್ತು ಅಂತಾರೆ. ಹಾಗಾಗಿ ನಂದಿ ಆಯುಷ್ಯ ಮುಗಿದ ಬಳಿಕ ಪರಶಿವನ ವಾಹನವಾಗಿ ಸದಾ ಪರಶಿವನ ಬಳಿಯೇ ಇರ್ತಾನೆ ಮತ್ತು ಪರಶಿವನ ಪರಮ ಭಕ್ತನೆನಿಸಿಕೊಳ್ಳುತ್ತಾನೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ನಂದಿ ಯಾರು, ಈತ ಶಿವನ ವಾಹನ ಆಗಿದ್ದು ಹೇಗೆ ಅಂತ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.